ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, Hyundai santro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2005.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಸರ್ ಐದು, ಅದು ಐದು, ಅದು ಬ್ರದರ್ಸೇ, ನಾವೇ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹಾಗಾಗಿ ಐದುನೂರು ಆಗ್ಬಿಟ್ರು ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. FC ಬರೋ ವರ್ಷ 6ನೇ ತಿಂಗಳವರೆಗಿದೆ. 25/6. ಆಮೇಲೆ ಇದು ಇನ್ಶೂರೆನ್ಸು ಈಗ 9 ತಿಂಗಳೇ, ಒಂದು 2 ತಿಂಗಳೇನಾಗ ಹಾಕಿ, ಇನ್ನು 10-11 ತಿಂಗಳು ಇರ್ಬೋದು.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದೂವರೆ ಚಿಲ್ಲರೆ ಓಡಿದೆ.
ಒಂದು
1.48ಏನೋ ಓಡಿರ್ಬೋದು.
Engine condition?
Engine condition good condition ಇದೆ. ಮೊನ್ನೆ ತಾನೇ ಎರಡು ಡ್ರೈ ಶಾಫ್ಟು, ಚಿಲ್ಲರೆ ಪರ ಎಲ್ಲ ಕೆಲಸ ಎಲ್ಲ ಕಂಪ್ಲೀಟಾಗಿ ಫಿನಿಶ್ ಮಾಡಿ ಇಟ್ಟಿದ್ದೀನಿ. ಅದು ಮನೆ ಕೈ ಹಾಕಿರೋದ್ರಿಂದ ಕೊಡೋಕ್ಕೆ ಅದು ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆ ಕೊಡೋಕ್ಕೆ ಚಾನ್ಸೇ ಇರ್ತಿರ್ಲಿಲ್ಲ. ಅದು ನಾವು ಮನೆಗೆ ಕೈ ಹಾಕ್ಬಿಟ್ಟಿದ್ವಿ, ಮನೆ ಕಟ್ತಾ ಇದ್ದೀವಿ.
ಹ್ಞೂ
ಹಾಗಾಗಿ ಅದು ಕೊಡೋ ಈಗ ಬಂದ್ಬಿಟ್ಟಿರೋದು ಅಷ್ಟೇ, ಬೇರೆ ಏನಿಲ್ಲ.
ಇದು ಫೀಚರ್ಸ್ ಎಲ್ಲ ಗಾಡಿದು?
ಫೀಚರ್ಸ್ ಎಲ್ಲ AC, power window, front power window, back manual, back wiper ಇದೆ.
ಬ್ಯಾಕ್ ವೈಪರ್ ಬರ್ತದೆ?
ಹಾಂ, ಬ್ಯಾಕ್ ವೈಪರ್ ಬರುತ್ತೆ.
ಸಿಸ್ಟಮ್ ಎಲ್ಲ ಬರ್ತದಾ? ಸಿಸ್ಟಮ್ ಎಲ್ಲ ಆಯ್ತು. ಗಾಡಿ ಕಂಡೀಷನ್?
ಸಿಸ್ಟಮ್ ಇಲ್ಲ ಸರ್, ಸಿಸ್ಟಮ್ ಇಲ್ಲ, ಸಿಸ್ಟಮ್ ಇಲ್ಲ.
ಕಂಪ್ನಿಯಿಂದ ಬಂದಿಲ್ವಾ?
ಸಿಸ್ಟಮ್ ಇಲ್ಲ, ಇರೋದು ಕಳ್ದು ಹೇಳ್ತೀನಿ. ಆಮೇಲೆ ಸುಮ್ಮನೆ ಸಿಸ್ಟಮ್ ಇದೆ ಅಂತೆಲ್ಲ ಹೇಳೋದು ಬೇಡ ಅಂತ ಹೇಳಿ ಅಷ್ಟೇ.
ಓಕೆ ಓಕೆ ಲೊಕೇಶನ್ ಸರ್ ಗಾಡಿ ಇರೋದು?
Location Hassan district, Arsikere.
Hassan district, Arsikere.
ಹಾಂ, ಹಾಸನ್ ಡಿಸ್ಟಿಕ್, ಅರಸೀಕೆರೆ.
ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್ ಲೋಕಲ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಸರ್, ಅದು 1.40 ಹೇಳ್ತೀನಿ. ನಿಮ್ಮ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
1.40 ಹೇಳ್ತಿದ್ದೀರಾ?
1.40 ಹೇಳ್ತಾ ಇದ್ದೀನಿ.
ನಮ್ಮ ಕಡೆ
ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ನಮ್ಗೆ ಅರ್ಜೆಂಟಿಗೆ ಅಮೌಂಟ್ ಬೇಕಾಗಿದೆ, ಹಾಗಾಗಿ ಕೊಡ್ತಿರೋದು. ಆ ರೇಟಿಗೆ ಆಲ್ಟೋನೇ ಸಿಗಲ್ಲ.
ಹೌದೌದು ಹ್ಞೂ ಹ್ಞೂ ಓಕೆ.
ಹಾಂ, ಮನೆ ಕೈ ಹಾಕಿರೋದ್ರಿಂದ, ಸ್ವಲ್ಪ ದುಡ್ಡಿನ ಸಮಸ್ಯೆ ಇರೋದ್ರಿಂದ ಕೊಡೋಕೆ ಹೊರಟಿರೋದು ಅಷ್ಟೇ, ಬೇರೆ ಏನಿಲ್ಲ ಅದರಲ್ಲಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾಂ, ಎಲ್ಲ ಅದು ಹೆಚ್ಚು ಕಡಿಮೆ ಮೊನ್ನೆ ಒಂದು 26,000, 27,000 ಖರ್ಚು ಮಾಡಿ ಮೆಕ್ಯಾನಿಕ್ಸ್ ಆ ಡ್ರೈ ಶಾಫ್ಟು ಎಲ್ಲ ಹೊಸದು ಹಾಕ್ಸ್ಬಿಟ್ಟಿದ್ದೀನಿ.
ಹೌದಾ?
ಈ ಸಡನ್ನಾಗಿ ಮನೆ ಕೈ ಹಾಕಿರೋದ್ರಿಂದ ಬೇರೆ ಕಡೆ ಯಾಕೆ ಅಡ್ಜಸ್ಟ್ಮೆಂಟಿಗೆ ಬೇಡ ಅಂತ ಹೇಳ್ಬಿಟ್ಟು ಇದು ಕೊಟ್ಟತ್ಲಾಗೆ ಇದು ಮಾಡ್ಕೊಡೋಣ ಅಂತ ಹೇಳಿ ಡಿಸೈಡ್.
ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀವಿ. ನಮ್ಮ ಕಡೆ ಬಂದರೆ ಒಂದು 5,000 ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ. ಹಾಂ, ಓಕೆ ಸರ್, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ.
Okay okay, thank you, thank you sir.
Okay okay, thank you, thank you, okay.